ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ, ಯಾ ದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ, ಯಾ ದೇವಿ ಸರ್ವಭೂತೇಶು ಜ್ಞಾನರೂಪೇಣ ಸಂಸ್ಥಿತ.
ಹ್ಮ್ ಹ್ಮ್
ನಿನ್ನ ಪದದ್ವಯಗಳಿಗೆ ಇದೋ ಶಿರವನ್ನ ಬಾಗಿದ್ದೇನೆ ತಾಯಿ, ಕರಗಳನ್ನ ಜೋಡಿಸಿದ್ದೇನೆ.
ಆ ಹ್ಮ್ ಆ ಹ್ಮ್
ನಾನು ನಾನಾಗೆ ಮರೆತು ಯುದ್ಧವನ್ನು ಮಾಡುವಂತ ತನ್ಮಧ್ಯ ನಿನ್ನ ಶೂಲವೆನ್ನುವುದು ನನ್ನ ಎದೆಯನ್ನ ಸೀಳಿದಂತ ಸಂದರ್ಭದಲ್ಲಿ ಅಜ್ಞಾನವೆನ್ನುವುದು ಹೋಗಲಾಡಿಸಿ ಸುಜ್ಞಾನವನ್ನು ಅನುಗ್ರಹಿಸಿದೆಯಾ ತಾಯಿ.
ಹ್ಮ್ ಆ ಹ್ಮ್ ನಿಜ.
ಈಗ ನಿನ್ನ ಮಗನ ಮೇಲೆ ಕರುಣೆಯನ್ನ ಸರಿಸಿದೆಯಾ ಅಮ್ಮ.
ಹ್ಮ್ ಏನು?
ಅಮ್ಮ, ಕೋಪವನ್ನ ಬಿಡು, ಶಾಂತಳಾಗು, ಕರುಣೆಯನ್ನ ತೋರು.
ಆ ಹ್ಮ್ ಹ ಹ್ಮ್ ಹ್ಮ್ ಏನದು?
ನಾನಾಡುವ ಮಾತನ್ನ ಇದು ಹರಕೆ ಎನ್ನುವುದಾಗಿ ಸ್ವೀಕರಿಸಮ್ಮ. ಅಮ್ಮ, ಇನ್ನು ನಾನು ಈ ಪೃಥ್ವಿಯಲ್ಲಿ ಬದುಕುವಂತ ಅರ್ಹತೆಯೂ ಇಲ್ಲ, ಆಸೆಯೂ ಇಲ್ಲ ತಾಯಿ.
ಹ್ಮ್ ಆ
ಸಾಯುವುದಕ್ಕೆ ಮನ ಮಾಡಿದ್ದೇನಮ್ಮ, ಆದ್ರೂ ಒಂದು ಆಸೆ ತಾಯಿ, ಇದು ವ್ಯಕ್ತಿಯೊಬ್ಬ ಪ್ರಪಂಚದಲ್ಲಿ ಹುಟ್ಟಿದ ಸತ್ತ ಅಂತ ಆಗಬಾರದು, ಅವನ ಕೀರ್ತಿ ಎನ್ನುವುದು ಅಜರಾಮರವಾಗಿರ್ಬೇಕು.
ಹ್ಮ್ ಏನದು? ಆ ಹ್ಮ್ ಆ
ಇಂಥನೊಬ್ಬ ಇದ್ದ ಎನ್ನುವುದು ಈ ಪೃಥ್ವಿ ಎನ್ನುವುದು ಗುರುತಿಸಬೇಕು.
ಹ್ಮ್
ಇದುವರೆಗೂ ಕೆಟ್ಟ ಕಾರ್ಯವನ್ನೇ ನಾನು ಮಾಡಿದವನಿದ್ದೇನೆ, ಆದ್ರೆ ನನ್ನ ಹೆಸರೆನ್ನುವುದು ಈ ಪ್ರಪಂಚದಲ್ಲಿ ಚಿರಸ್ಥಾಯಿಯಾಗಿ ಇರುವ ಹಾಗೆ, ಸೂರ್ಯ ಚಂದ್ರರಿರುವ ತನಕ ಇರುವ ಹಾಗೆ ಅನುಗ್ರಹಿಸಬೇಕು ಎನ್ನುವುದಾಗಿ ಕರಮುಗಿದು ಶಿರಬಾಗಿ.
ಆ ಹ್ಮ್ ಹ ಹ್ಮ್ ಹ್ಮ್.